ನಮಸ್ಕಾರ ಬಂಧುಗಳೇ. ಒಮ್ಮೆ ದಾಸ ಶ್ರೇಷ್ಠರಾದ ಪುರಂದರದಾಸರು ಒಂದು ದಿವಸ ದಾಸ ಸಾಹಿತ್ಯದ ಊಟವನ್ನ ತಮ್ಮ ಭಕ್ತರಿಗೆ ಬಡಿಸ್ತಾ ಇದ್ರು. ಹಾಗೆ ಹೇಳ್ತಾ ಹೇಳ್ತಾ ದಾಸರು ಕೇಳ್ತಾರೆ ಭಕ್ತಾದಿಗಳಿಗೆ, ಸ್ವರ್ಗಕ್ಕೆ ಬರಲು ಎಷ್ಟು ಜನ ಸಿದ್ಧರಿದ್ದೀರಿ ಅಂತ. ಅಲ್ಲಿದ್ದವರು ಎಲ್ಲರೂ ಸ್ವರ್ಗ ಅಂದಿದ ತಕ್ಷಣ ಎಲ್ಲರೂ ಜೋರಾಗಿ ಕೈಗಳನ್ನ ಎತ್ತುತ್ತಾರೆ. ಎಲ್ಲರನ್ನ ನೋಡ್ತಾರೆ ದಾಸರು, ತುಂಬಾ ಖುಷಿಯಾಗುತ್ತೆ. ಸ್ವರ್ಗಕ್ಕೆ ಯಾರು ಒಲ್ಲೆ ಅಂತಾರೆ, ಯಾರು ಬೇಡ ಅಂತಾರೆ ಹೇಳಿ? ಅದಕ್ಕೆ ಎಲ್ಲರೂ ಕೂಡ ಕೈ ಎತ್ತಿ ಸ್ವರ್ಗಕ್ಕೆ ಬರಲು ಸಿದ್ಧರಾಗಿದ್ರು. ಆದ್ರೆ ಒಂದು ಮೂಲೆಯಲ್ಲಿ ಒಬ್ಬ ಅಜ್ಜಿ ಮಾತ್ರ ಸುಮ್ಮನೆ ಕೈ ಕಟ್ಕೊಂಡು ಕೂತ್ಕೊಂಡಿದ್ರು. ದಾಸರಿಗೆ ಆಶ್ಚರ್ಯವಾಯ್ತು. ಆ ಅಜ್ಜಿಯನ್ನ ನೋಡ್ಕೊಂಡು ಕೇಳ್ತಾರೆ, ಅಜ್ಜಿ ನೀನು ಸ್ವರ್ಗಕ್ಕೆ ಬರೋದಿಲ್ವಾ? ನೋಡು, ಇಲ್ಲಿರೋರು ಎಲ್ಲರೂ ಕೂಡ ಸ್ವರ್ಗಕ್ಕೆ ಬರೋದಕ್ಕೆ ಸಿದ್ಧರಾಗಿದ್ದಾರೆ, ಆದ್ರೆ ನೀನ್ ಮಾತ್ರ ಹಾಗೆ ಕೂತಿದೆಯಲ್ಲ, ಕೈ ಎತ್ತಲೇ ಇಲ್ಲ ಅಂತ ಆ ಅಜ್ಜಿಗೆ ಕೇಳ್ತಾರೆ. ಆ ಅಜ್ಜಿ ನಗ್ನಗ್ತಾ ಹೇಳ್ತಾಳೆ, ಸ್ವಾಮಿ, ಈ ಊರವ್ರು ಎಲ್ಲರ ಹಣೆ ಬರಹವನ್ನ, ಕರ್ಮಗಳನ್ನ ನಾ ಬಲ್ಲೆ. ಮಾಡದೇ ಇರುವಂತಹ ಎಲ್ಲ ಅನಾಚಾರ ಅತ್ಯಾಚಾರಗಳನ್ನ ಮಾಡಿ ಈಗ ಸ್ವರ್ಗಕ್ಕೆ ಹೊರಡ್ತಾರಂತೆ. ಸ್ವರ್ಗಕ್ಕೆ ಇವ್ರು ಎಲ್ಲರೂ ಹೋಗ್ಲಿ ಬಿಡಿ, ಸ್ವರ್ಗ ನರಕವಾಗಿ ಹೋಗುತ್ತೆ. ಆದ್ರೆ ಈ ಊರು ಇವ್ರು ಎಲ್ಲರೂ ಹೋಗೋದ್ರಿಂದ ಇದೇ ಸ್ವರ್ಗವಾಗುತ್ತೆ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾಳಂತೆ ಅಜ್ಜಿ. ಸತ್ಯ ಅಲ್ವೇ ಬಂಧುಗಳೇ ಇದು? ಸ್ವರ್ಗ ನರಕ ಅನ್ನೋದು ನಾವು ಹೋದ್ಮೇಲೆ ಸಿಗುವಂತಹದ್ದಲ್ಲ. ಸ್ವರ್ಗ ನರಕ ಅನ್ನುವಂಥದ್ದನ್ನ ನಾವು ಇಲ್ಲಿಯೇ ಇದ್ದು ಕರ್ಮಗಳನ್ನ ಮಾಡಿ ಅನುಭವಿಸಿ ತೆರಳುವುದೇ ಸ್ವರ್ಗ ನರಕ. ಇದನ್ನ ತಿಳಿದು ಬಾಳಿದರೆ ಜೀವನ ಪಾವನವಾಗುವುದು. ಶುಭವಾಗಲಿ ಬಂಧುಗಳೇ.